ನೀರಿ ನೀರು
ನೋಡಿ ಫ್ರೆಂಡ್ಸ್, ನಾವು ಕಲ್ಲಂಗಡಿ ಹಣ್ಣು ತಂದಿದ್ವಿ. ನಿನ್ನೆ ಎರಡು ತಂದಿದ್ವಿ, ಇವತ್ತೊಂದು ಕೊಯ್ತಿದ್ವಿ. ನಿನ್ನೆ ಒಂದು ಕೊಯ್ದು ಜ್ಯೂಸ್ ಮಾಡಿದ್ವಿ. ಇವತ್ತು ಈ ಥರ ಹೋಳ್ಗೆ ಮಾಡಿ ತಿನ್ಬೇಕಂತಂದರೆ ನನ್ನ ಮಗಳು ಜ್ಯೂಸ್ ಮಾಡಿಕೊಡು ಜ್ಯೂಸ್ ಮಾಡಿಕೊಡು ಅಂತ ಹೇಳ್ತಿದ್ದಾಳೆ ಅವ್ರ ಮಾಮನ್ನ. ಏನಮ್ಮಿ ಚಿನ್ನಮರಿ, ಹಾಯ್ ಚಿನ್ನು, ಏನು ಬೇಕು? ಎಂಥ ಜ್ಯೂಸ್ ತೋರಿಸು,
ಕಲ್ಲಂಗಡಿ ಜ್ಯೂಸ್.
ಅಲ್ಲ,
ಯಾವ ಥರ ಜ್ಯೂಸ್ ತೋರಿಸು ಮತ್ತೆ. ನೋಡಿ ಫ್ರೆಂಡ್ಸ್, ಒಂದು ಬುಕ್ ಒಂದು ಬುಕ್ಸ್ ತಂದಿದ್ದಾಳೆ, ಅದರಲ್ಲಿ ತೋರಿಸಿ ಅದೇ ಟೈಪ್ ಮಾಡಿಕೊಡ್ರಿ ಅಂತ ಕೂತಿದ್ದಾಳೆ.
ಬುಕ್ಕದಾಗ ಐತಲ್ಲ, ತೋರ್ಸು.
ಯಾವ ಟೈಪ್ ತೋರ್ಸಪ್ಪು?
ಇದು
ಎಲ್ಲಿ?
ಇಲ್ಲ
ಹಿಂದೆ.
ಎಲ್ಲ ಇಂಥ ಜ್ಯೂಸು
ಹಾಂ ನೋಡಿ ಫ್ರೆಂಡ್ಸ್, ಹ್ಞೂ ಆ ಥರ ಮಾಡಿಕೊಡ್ಬೇಕಂತೆ. ಇನ್ನೂ ಒಂದು ನಲ್ಲಿ ಹಾಕ್ರಿ ಅಂತ ಹೇಳ್ತಿದ್ಲು. ಎಲ್ಲ ಕುಟ್ಟಿಬಿಟ್ಟು ಮಮ್ಮಿ ಅದನ್ನೆಲ್ಲ ಜಜ್ಜಿಬಿಟ್ಟು ಇದರೊಳಗೆ ಯೂಟ್ಯೂಬ್ ಒಳಗೆ ನೋಡಿದಾಳ, ಅದೆಲ್ಲ ಕ್ರಷ್ ಮಾಡಿಬಿಟ್ಟು ನಲ್ಲಿ ಹಾಕಿ ಕಲ್ಲಂಗಡಿ ಒಳಗೆಲ್ಲ ಇದು ಮಾಡಿಬಿಟ್ಟು ನಲ್ಲಿ ಫಿಕ್ಸ್ ಮಾಡಿ ತಿರುವಿ ಜ್ಯೂಸ್ ಕುಡಿಸ್ತಾರಲ್ಲ, ನಿಂಬೆಹಣ್ಣಿಟ್ಟು ಗ್ಲಾಸ್ ಒಳಗೆ ಹಾಕಿ ಆ ಥರ ಮಾಡಿಕೊಡು ಮಮ್ಮಿ ಅಂತ ಕೇಳೋಳು. ಯಾವ ಥರ ಮಾಡ್ಕೊಡ್ಬೇಕು ಚಿನ್ನ ಮರಿ?
ಈ ಥರ
ಅಲ್ಲ, ಇನ್ನೂ ಒಂದು ಯಾವ ಥರ ಕೇಳ್ತಿದ್ದಲ್ಲ.
ಕಲ್ಲಂಗಡಿ ಇದು ಜಜ್ಜಿ ಎಲ್ಲ ಕೊಯ್ ಸ್ವಲ್ಪ ಜಜ್ಜಿ ಅದಕ್ಕೆ ಹಾಕಿ ಮಾಡ್ಕೊ.
ಹ್ಞೂ ಹ್ಞೂ ನೀನು ನಲ್ಲಿ ಅಂತ ಹೇಳ್ತಿದ್ದಲ್ಲಪ್ಪ ಚಿನ್ನ.
ನಲ್ಲಿನೂ ಹಾಕಿ ಹಿಂಗಂಡು
ಹ್ಞೂ ಹಂಗಂದು ಕುಡಿಸ್ಬೇಕಾ? ನಲ್ಲಿ ಫಿಕ್ಸ್ ಮಾಡಕ್ಕೆ ಬರಲ್ಲ ಚಿನ್ನ, ಅದಕ್ಕೆ
ಅದು ಹಿಂಗೆ ಹಿಂಗೆ ಸಿಗುಸ್ತಾರ ಹಂಗೆ ಹಿಂಗೆ.
ಹಂಗೆ ಸಿಗಿಸ್ತಾರ? ಹ್ಞೂ ನೀನೇ ಮಾಡ್ತೀಯೇನು ಆ ಥರ?
ಇಲ್ಲ,
ಚಾಟ್ ಮಸಾಲ ಹಾಕಿ ತಿಂತೀಯಾ? ಚಾಟ್ ಮಸಾಲ ಇತ್ತು, ಚಾಟ್ ಮಸಾಲ ನೋಡಿ ಫ್ರೆಂಡ್ಸ್, ಈ ಥರ ಚಾಟ್ ಮಸಾಲ ಇದು. ಈ ಥರ ಚಾಟ್ ಮಸಾಲ ಹಾಕಿ ನಾನು ನೆಲದ ಮೇಲೆ ಇಟ್ಟಿದ್ದೀನಿ.
ಮಗಳು ಹೋದ್ಲು.
ಈ ಥರ ಚಾಟ್ ಮಸಾಲ ಎಲ್ಲದಕ್ಕೂ ಹಾಕಿ ಇನ್ನೂ ಪೀಸ್ ಪೀಸ್ ಮಾಡಿದರೆ ಚೆನ್ನಾಗಿ ಕಾಣ. ಇದೆಲ್ಲ ಪೀಸ್ ಪೀಸ್ ಮಾಡಿ ಹೋಳ್ಗೆ ಮಾಡಿ ಕಡ್ಡಿ ಒಳಗೆ ತಿಂತಾರಲ್ಲ ಚಾಟ್ ಮಸಾಲ ಹಾಕಿ, ಆ ಥರ ಹಾಕಿದರೆ ಚೆನ್ನಾಗಪ್ಪ ಅಲ್ಲೇ.
Okay okay.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಅಲ್ಲ ನಮ್ಮ ತುಂಬಮ್ಮ ಇದು ಕೊಯ್ತಿದ್ದಾನೆ ಕಲ್ಲಂಗಡಿ. ನಾ ಇವಾಗ ನಾನು ಇವಾಗ ಅದು ಅದ್ರ ಚಾಟ್ ಮಸಾಲ ಹಾಕಿದ್ದೆ, ಹಿಂಗೆ ಇದ್ರ ಸಿಗಿಸ್ಕೊಂಡು ಹಿಂಗೆ ತಿಂತೀನಿ. ನೋಡಿ ಫ್ರೆಂಡ್ಸ್, ನೀವು ಒಂಥರ ತಿನ್ನಕ್ಕೆ ಬರ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ನೀವು ಒಂದು ಸ್ವಲ್ಪ ತಿಂದು ಹೋಗ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಮಮ್ಮಿ, ನಮ್ಮ ತಮ್ಮಮ್ಮ ಕಲ್ಲಂಗಡಿ ಕಲ್ಲಂಗಡಿ ಕೊಯ್ತಿದ್ದಾನೆ. ನೀನೇ ಮಮ್ಮಿ.
ನೋ, ನಾನು ಹೇಳ್ತೀನಿ ಹೇಳ ಚಿನ್ನು ಪರಿ, ನೀನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
Please friends,
Please friends,
support ಮಾಡಿ ಫ್ರೆಂಡ್ಸ್.
ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಯಾಕೆ ಫ್ರೆಂಡ್ಸ್ ಲೈಕ್ ಮಾಡ್ತಿಲ್ಲ?
ಯಾಕೆ ಫ್ರೆಂಡ್ಸ್ ಲೈಕ್ ಮಾಡ್ತಿಲ್ಲ?
ಒಂದು ಲೈಕ್ ಕೊಟ್ಟರೆ ಏನೂ ಆಗೋದಿಲ್ಲ ಬಿಡಿ ಫ್ರೆಂಡ್ಸ್.
ಲೈಕ್ ಕೊಡ್ತಾರೆ ಏನೂ ಆಗಲ್ಲ, ಏನೂ ಆಗೋದಲ್ಲ ಫ್ರೆಂಡ್ಸ್. ಬಿಡಿ ಫ್ರೆಂಡ್ಸ್,
ನಾನು ಕೇಳ್ತಾ ಇದ್ದೀನಿ ಫ್ರೆಂಡ್ಸ್, ಯೋಗೇಶ್ವರಿ ನಾನು ಕೇಳ್ತಾ ಇದ್ದೀನಿ, ಕೊಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್. ಯೋಗೇಶ್ವರಿ
ಕೊಡಿ ಫ್ರೆಂಡ್ಸ್. ನಾನು ಲೈಕ್ ಮಾಡ್ತೀನಿ, ನಾನು ಹೇಗೆ ಮಾಡಿ.
ಅಭಿಮಾನಿಗಳೇ ನಮ್ಮನೆ ದೇವರು
ಅಭಿಮಾನಿಗಳೇ ನಮ್ಮ ನೆರೆದವರುಗಳು.
ದೇವರುಗಳು. ನೋಡಿ ಫ್ರೆಂಡ್ಸ್, ಇವಾಗ ಚಾಟ್ ಮಸಾಲ ಹಾಕ್ತೀವಿ. ಈ ಥರ ಚಿಕ್ಕದಾಗಿ ಕೊಯ್ದು ಆವಾಗಲೇ ಹೋಳ್ಕೆ ಮಾಡಿದ್ವಿ. ಇವಾಗ ಚಿಕ್ಕದಾಗಿ ಕೊಯ್ದು ಅದ್ರಾಗಿರೋ ಇದು ಚಾಟ್ ಮಸಾಲ, ಇನ್ನೊಂದು ಸ್ವಲ್ಪ ಚಾಟ್ ಮಸಾಲ ಹಾಕ, ಫೋರ್ ಸ್ಪೂನ್ ಇದಾವ. ಇದ್ರೊಳಗೆ ಈ ಥರ ತಿನ್ನೋದು ಫ್ರೆಂಡ್ಸ್, ಈ ಥರ. ಇದು ವಾಟರ್ ಮೆಲನ್ ಅಂತ ಫ್ರೆಂಡ್ಸ್.
ನೋಡು
ಇದರಲ್ಲಿ ನೀರಿನಂಶ ಇರುತ್ತಲ್ಲ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು.
ನೋಡು ಫ್ರೆಂಡ್ಸ್,
ಇದು ಕಲ್ಲನ್ನೇ ಕರಗಿಸುತ್ತೆ ಅಂತ ಹೇಳ್ತಾರೆ. ಅದು ಬೇರೆ ನೀರಿನಂಶ ಇರುತ್ತಲ್ಲ, ಇವಾಗ
ನೋಡು ಫ್ರೆಂಡ್ಸ್, ಈ ತರ ಮಾಡಬೇಕು ಫ್ರೆಂಡ್ಸ್.
ಅಲ್ಲಿ ಕಾಣೋದಿಲ್ಲ ಅಪ್ಪು. ಫ್ರೆಂಡ್ಸ್, ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಾವು ಈ ಬೇಸಿಗೆ ಕಾಲದಲ್ಲಿ ನೀರಿನಂಶ ಇರೋ ಪದಾರ್ಥಗಳನ್ನು ಹೆಚ್ಚೆಚ್ಚು ಸೇವನೆ ಮಾಡಬೇಕು. ಮಜ್ಜಿಗೆ ಆಗಿರ್ಬೋದು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಮಜ್ಜಿಗೆ ನಮಗೆ ಯಾವುದೇ ರೀತಿ ನಮಗೆ ಡಯರಿಯಾ ಆಗಿರಲಿ,
ಚೆಂಬುಗೈತೆ
ಏನಾದರೂ ಲೂಸ್ ಮೋಷನ್ ಆಗಿದ್ರೆ ನೀವು ಒಂದು ನಾಲ್ಕು ಇದು ಲೋಟ ಗ್ಲಾಸು ಮಜ್ಜಿಗೆ ಕುಡಿದ್ಬಿಟ್ರೆ ತಕ್ಷಣನೇ ನಮಗೆ ಬೇದಿ ಒನ್ ಟೈಮ್ ಆಗ್ಬೋದಷ್ಟೇ.
ನೋಡು ಫ್ರೆಂಡ್ಸ್.
ಬೇದಿ ಆಗೋದು ತಕ್ಷಣನೇ ನಿಲ್ಲುತ್ತೆ ಫ್ರೆಂಡ್ಸ್. ನೀರಿನಂಶನ ನಮಗೆ ಲೂಸ್ ಮೋಷನ್ ಆದಾಗ ಇದು ನೀರಿನಂಶ ಹೋಗಿರುತ್ತಲ್ವಾ,
ಇನ್ನೊಂದು ಚಮಚ ಕೊಡು ಮಮ್ಮಿ, ಇದೊಂದು ಇನ್ನೊಂದು ಕೊಡು ಮಮ್ಮಿ.
ಹಾಗಾಗಿ ಮತ್ತೆ ನಮಗೆ ನೀ ನೀರಿನಂಶ ಕಡಿಮೆ ಆಗಬಾರ್ದು ಅಂತಂದರೆ ನಾವು ಮಜ್ಜಿಗೆ ಜಾಸ್ತಿ ಕುಡಿಬೇಕು.
ಎರಡು ಸಣ್ಣ
ಈ ಥರ ಪದಾರ್ಥಗಳು ಕಬ್ಬಿನ ಹಾಲಾಗಿರ್ಬೋದು, ನಾವು ಹೆಚ್ಚು ಹೆಚ್ಚು ತರಕಾರಿ, ಇದು ಸೌತೆಕಾಯಿ ಆಗಿರ್ಬೋದು, ಎಲ್ಲ ತಿನ್ನಬೇಕು ಫ್ರೆಂಡ್ಸ್, ಒಳ್ಳೇದು ಆರೋಗ್ಯಕ್ಕೆ. ಅದೇ ರೀತಿ ನೀವೂ ತಿಂದರೆ ಒಳ್ಳೆಯದು ಅಂತ ಹೇಳ್ತೀನಿ. ನಮಗೆ ಈ ಇದು ನಮಗೆ ನೀರಿನಂಶ ಕಡಿಮೆ ಕಡಿಮೆ ಆದರೆ ಕಾನ್ಸ್ಟಿಪೇಷನ್ ಆಗುತ್ತೆ, ಮತ್ತು ನಮಗೆ ಫುಲ್ಲು ಬಿ ಪಿ ಲೋ ಆಗೋದು, ಹಂಗೆಲ್ಲ ಸ್ವೆಟ್ಟಿಂಗ್. ಏಕೆಂದರೆ ಬಿ ಪಿ ಇದ್ದರೂ ನೀರು ಜಾಸ್ತಿ ಕುಡಿಬೇಕು, ಶುಗರ್ ಇದ್ದರೂ ನೀರು ಜಾಸ್ತಿ ಕುಡಿಬೇಕು, ಅದು ನಿಮಗೆ ತಿಳಿದಿರಬೇಕು. ಶುಗರ್ ಇದ್ದರೂ ಬಿ ಪಿ ಇದ್ದರೂ ನೀರು ಜಾಸ್ತಿ ಕುಡಿಬೇಕು. ಅದನ್ನೇ ಶುಗರ್ಗೂ ಬಿ ಪಿ ಯಾವ ಕಾರಣಕ್ಕೆ ಏನಕ್ಕೆ ಅಂತ ನಾನು ಒಂದು ವಿಡಿಯೋ ಮಾಡಾಕ್ತೀನಿ friends. B P B P ಅಂದ್ರೇನು, ಅದು ಯಾವ ಕಾರಣಕ್ಕಾಗಿ ಬರುತ್ತೆ, ನಾವು ಹೆಂಗೆ ಕಂಟ್ರೋಲ್ ಮಾಡ್ಬೋದು ಬಿ ಪಿ ಶುಗರ್ನ ಅಂತ ನಾನು ಒಂದು ವಿಡಿಯೋ ಮಾಡಾಕ್ತೀನಿ. ಸದ್ಯಕ್ಕೆ ನಾವು ಹೆಚ್ಚೆಚ್ಚು ನೀರು ನೀರ ಅಂಶ ಹಣ್ಣುಗಳನ್ನೇ ಬೇಸಿಗೆ ಕಾಲದಾಗೆ ಡಿಹೈಡ್ರೇಷನ್ ಆಗುತ್ತಲ್ಲ ಅಲ್ವಾ ನಮಗೆ. ಜಿ ಆದರೆ ಜಿ ಜಿ ಅಂದರೆ ಲೂಸ್ ಮೋಷನ್ ಆದರೆ ನಮಗೆ ಡಿಹೈಡ್ರೇಷನ್ ಆಗೋ ಸಾಧ್ಯತೆ ಇರುತ್ತೆ. ಆವಾಗ ಬಿ ಪಿ ಲೋ ಆಗೋ ಸಾಧ್ಯತೆ ಇರುತ್ತೆ. ಅತಿ ಹೆಚ್ಚು ನೀರಿನಂಶ ಇರೋದು ಎಳ್ನೀರಾಗಿರ್ಬೋದು, ಕಬ್ಬಿನ ಹಾಲು ಆಗಿರ್ಬೋದು, ಮತ್ತು ಈ ಥರ ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು ಆಗಿರ್ಬೋದು, ಮತ್ತು ಕಿತ್ತಳೆ ಹಣ್ಣು, ಮೋಸಂಬಿ ಹಣ್ಣಿನ ಜ್ಯೂಸು ಅವೆಲ್ಲನೂ ಸೇವನೆ ಮಾಡಿದರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ಇದನ್ನು ಕಲ್ ಸೌತೆಕಾಯಿ ಆಗಿರ್ಬೋದು. ಅತಿ ಹೆಚ್ಚು ನಾವು ತರಕಾರಿಗಳನ್ನ ಯಾವ ರೀತಿ ಹಸಿ ಹಸಿ ತಿಂತೀವೋ ಅದು ತುಂಬಾ ಒಳ್ಳೆಯದು. ನಾವು ಪಾಲಕ್ ಸೊಪ್ಪನ್ನು ಇದು ರಕ್ತವೃದ್ಧಿ ಆಗಬೇಕು ಅಂತ ಹೇಳಿದರೆ ಹಸಿ ಪಾಲಕ್ ಸೊಪ್ಪು, ಮತ್ತು ಮೆಂತ್ಯ ಪಲ್ಯ, ಮತ್ತು ಇದು ನುಗ್ಗೆಕಾಯಿ ಸೊಪ್ಪಿಂದು ಅದೆಲ್ಲ ಗ್ರೈಂಡ್ ಮಾಡ್ಕೊಂಡು ಅದನ್ನು ಒಂದು ವಿಡಿಯೋ ಮಾಡಾಕಿದ್ದೀನಿ, ನೀವು ಅದನ್ನು ನೋಡ್ಬೋದು ಹಿಂದಿನ ವಿಡಿಯೋದಾಗೆ. ಸದ್ಯಕ್ಕೆ ಇವಾಗ ನನ್ನ ಹಳೆಯ ಕಲ್ಲಂಗಡಿ ಹಣ್ಣು ಯಾವಾಗ ತಿನ್ನಬೇಕು ಅಂತ ಕಾಯ್ತಿದ್ದಾನೆ, ನಾನು ವಿಡಿಯೋ ಯಾವಾಗ ಮುಗಿಸ್ತಾ ಮತ್ತೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಈ ಥರ ಹೆಚ್ಚೆಚ್ಚು ನೀರಿನಂಶ ಇರೋ ಹಣ್ಣುಗಳನ್ನು ಸೇವನೆ ಮಾಡಿ ಆರೋಗ್ಯದಿಂದ ಇರ್ರಿ. ಬೇಸಿಗೆ ಕಾಲದಾಗೆ ತುಂಬಾ ಡಯೇರಿಯಾ ಆದ್ರೂ ಡಿಹೈಡ್ರೇಷನ್ ಆಗೋ ಸಾಧ್ಯತೆ ಇರುತ್ತೆ, ಬಿ ಪಿ ಲೋ ಆಗೋ ಸಾಧ್ಯತೆ ಇರುತ್ತೆ. ನಾನು ಶುಗರು ಬಿ ಪಿದು ಹೇಳಿದೆ ಆವಾಗಲೇ, ಅತಿ ಹೆಚ್ಚು ನೀರು ಯಾಕೆ ಕುಡಿಬೇಕು, ಯಾಕೆ ಶುಗರು ಬಿ ಪಿ ಬರುತ್ತೆ ನಮಗೆ, ಅದು ಬಂದರೆ ಯಾಕೆ ಕಂಟ್ರೋಲ್ ಏನು ಕ ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋದು ವಿಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಈ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ friends. Bye friends, thank you, thank you so much. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕಲ್ಲಂಗಡಿ ಹಣ್ಣು ತಿನ್ನಲಿಲ್ಲ, ಅದಕ್ಕೋಸ್ಕರ ಅದನ್ನು ಕಲ್ಲಂಗಡಿ ಹಣ್ಣು ಒಂದು ಸ್ವಲ್ಪ, ಇದು ಆರೆಂಜ್ ಒಂದು ಸ್ವಲ್ಪ, ಆರೆಂಜು ಒಂದು ಹಾಕಿದ್ದೀನಿ. ಅದನ್ನೆಲ್ಲ ಹಿಂಗೆಲ್ಲ ತೆಗೆದ್ಬಿಟ್ಟು ಬೀಜನೂ ಮತ್ತು ತಿರುಳು ಅಷ್ಟೇ ಹಾಕ್ತೀನಿ. ಇವಾಗ ಮಿಕ್ಸಿ ಒಳಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಹಾಕಿ ಮಿಕ್ಸಿ ಮಾಡಿ ಒಂದಳ್ಳು ಉಪ್ಪು ಹಾಕಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಮಿಕ್ಸಿ ಮಾಡಿ ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿ ಒಳಗೆ ಹಾಕ್ತೀನಿ, ಜಾರ್ ಒಳಗೆ, ಮಿಕ್ಸಿ ಜಾರ್ ಒಳಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ನೋಡಿ, ಇವಾಗ ಮಿಕ್ಸಿ ಜಾರ್ ಒಳಗೆ ಹಾಕೋದು. ನೋಡಿ, ಇವಾಗ ಮಿಕ್ಸಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಆರೆಂಜು ಕಲ್ಲಂಗಡಿ ಹಣ್ಣು ಏನು ಮಿಕ್ಸಿ ಒಳಗೆ ಹಾಕಿದ್ನ ಈ ಥರ ಮಂದಕ್ಕೆ ಬಂದಿದೆ. ನಾನು ಯಾವುದೇ ನೀರು ಮಿಕ್ಸ್ ಮಾಡೋದಿಲ್ಲ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇದೇ ಥರ ನಿಮ್ಮ ಮಕ್ಕಳಿಗೂ ಮನೆಯಲ್ಲಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಏನು ಮಾಡ್ತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.